ಅಣ್ಣ, ನಿಮ್ಮ ಹೆಸರು?
ಕೃಷ್ಣಮೂರ್ತಿ,
ಕೃಷ್ಣಮೂರ್ತಿ. ನಿಮ್ಮ ಅಡ್ರೆಸ್ ಹೇಳ್ರಿ.
ಚಿಂಪಗಾನಹಳ್ಳಿ.
ಹಾ, ಚಿಂಪಗಾನಹಳ್ಳಿ.
ಚಿಂಪಗಾನಹಳ್ಳಿ. ಹ್ಞೂ, ಸೀತಾ ಪೋಸ್ಟು, ಕೊರಟಗೆರೆ ತಾಲೂಕು, ತುಮಕೂರು ಡಿಸ್ಟ್ರಿಕ್ಟ್.
ಹಾಂ, ತೀತಾ ಪೋಸ್ಟ್. ಹಾಂ, ತುಮ್ ತುಮಕೂರು ಡಿಸ್ಟಿಕ್.
ಹ್ಞೂ,
ನಿಮ್ಮವ ಇವರ ಓರಿ ಅವರವೇನಾ?
ನಮ್ಮ
ನಿಮ್ಮ ಮಗನ ಅವರು?
ಊರವೇನೋ ನಡೀತೈತೆ ಹೇಳು.
ಮಗನ ನೆಂಟರು. ಸರಿ, ಎಷ್ಟೆಲ್ಲಾಗಿದಾವಣ್ಣ?
ಅವ್ರ ಅಡ್ರೆಸ್ ಆಗಿದ್ರು
ಎರಡಲ್ಲಿ ಅಲ್ಲಿ.
ಎರಡಲ್ಲು.
ಹ್ಞೂ,
ಹ್ಞೂ. ಇವಾಗ ಕ್ಯಾಮೇನಹಳ್ಳಿ ಜಾತ್ರೆ ಎಲ್ಲಿಂದ ನಡೀತಾ ಐತೆ? ಇನ್ನೊಂದು ಸೇರುತ್ತಾ ಇಷ್ಟೇನಾ?
ಹಾಂ, ಇಲ್ಲಿಗೆ ಎರಡು ದಿನದಿಂದ ನಡೀತಾ ಇದೆ.
ಹಾಂ
ಇನ್ನೂ ಒಂದು ಮೂರು ದಿನ ನಾಲ್ಕು ದಿನ ನಡೆಯುತ್ತೆ.
ಹಾಂ, ಫುಲ್ ಜಾತ್ರೆ ಆಗಲ್ವಾ?
ಫುಲ್ ಜಾತ್ರೆ ಆಗುತ್ತೆ, ಬರ್ತಾ ಇದೆ ಇನ್ನು ದನಗಳೆಲ್ಲನ ಬರ್ತಾ ಇದೆ.
ಹಾಂ, ದನ ಬರ್ತಾ ಇದಾವೆ. ಹ್ಮ್, ಅದೇ ಎಲ್ಲ ಬಬ್ಬೆ ರೋಗ ಅಂತ ಯಾರಿಗೂ ಗೊತ್ತಿಲ್ಲ ಜನಕ್ಕೆ.
ಇಲ್ಲ, ಎಲ್ಲೋ ಸ್ವಲ್ಪ ಅಷ್ಟೇನೆ.
ಹಾ
ಇವಾಗ ನೂರು ಜನ ಬಂದ್ರೆ ನೂರು ಜನ ರೈತರಿಗೂ ಏನು ಏಟಾಗಲ್ಲ.
ಹಾ
ಯಾವುದೋ ಒಂದು ಆಕಸ್ಮಿಕ ಅಚಾತುರ್ಯ ಆಗ್ಬೋದು, ಒಬ್ಬರಿಗೆ ನೋವು ಆಗ್ಬೋದು, ಆದ್ರೆ ಎಲ್ಲಾರ್ಗೂ ಆಗಲ್ಲ.
ಹಾ ಹಾ ಎಲ್ಲಾರ್ಗೂ ಆಗಲ್ಲ,
ಇನ್ ತೊಂಬತ್ತೊಂಬತ್ತು ಜನಕ್ಕೆ ಅನುಕೂಲ ಆಗುತ್ತೆ ಅಲ್ವಾ?
ಆಗುತ್ತೆ ಆಗುತ್ತೆ.
ಆ ಇವಾಗ ಒಬ್ಬರ ಲೆಕ್ಕಾಚಾರ ಮಾಡೋದಲ್ಲ, ಇನ್ ತೊಂಬತ್ತೊಂಬತ್ತು ಜನಕ್ಕೆ ಅನುಕೂಲ ಆಗುತ್ತೆ ಅಲ್ವಾ?
ಹ್ಮ್ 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 ಹೌದು.
ಇವಾಗ ಒಬ್ಬ ರೈತ ಜೀವಾದಿ ಮೇಲೇನೆ ಒಂದು ಅರ್ಧ ಲಕ್ಷದಿಂದ ಒಂದ್ ಲಕ್ಷ ಬಂಡವಾಳ ಹಾಕಿರ್ತಾನೆ.
ಹಾ, ಹಾಕಿರ್ತಾರೆ.
ಅವನಿಗೇನೋ ಒಂದು ಕಷ್ಟ ಬಂದಿರುತ್ತೆ, ಮಗಳು ಮದುವೆ ಮಾಡ್ಬೋದು, ಬೋರ್ ಹಾಕ್ಸ್ಬೋದು, ಭಾಳ ಏನೋ ಇರುತ್ತೆ.
ಹ್ಮ್ ಹ್ಮ್ ಹಾ
ಆ ಐವತ್ತು ಸಾವಿರನ ಲಕ್ಷನ ಆ ದನ ಜಾತ್ರೆ ಕಟ್ಟಿರೆ ಅದು ಅವನಿಗೆ ಆ ದುಡ್ಡು ಅನುಕೂಲ ಆಗುತ್ತೆ.
ಹ್ಮ್ ಹೌದೌದು.
ಇಲ್ಲ ಒಂದ್ ವೇಳೆ ಚಿಕ್ಕವೋ ದೊಡ್ಡವೋ ಏನೋ ಆಗಿರುತ್ತೆ, ಬದಲಾಯಿಸ್ಕೊಂತಾರೆ.
ಹ್ಮ್ ಹ್ಮ್
ಇಲ್ಲ ಹಾಯೋದೋ ಒದೆಯೋದೋ ಏನೋ ಇರುತ್ತೆ ದನನಲ್ಲಿ, ಆ ಬದಲಾಯಿಸ್ಕೊಂಡಾಗ ನೂರಕ್ಕೆ ತೊಂಬತ್ತೊಂಬತ್ತು ಜನಕ್ಕೂ ರೈತರಿಗೂ ಅನುಕೂಲ ಆಗುತ್ತೆ ಅಲ್ವಾ?
ಹಾ ಹಾ ಹೌದೌದು.
ಅದರಿಂದ ಜಾತ್ರೆ ಕಟ್ಟಬೇಕು ಅಂತ ಕಟ್ಟವ್ರೆ, ಕಟ್ ಕಟ್ತಲೂ ಇದೆ, ಕಟ್ಟುತ್ತೆ ಇದು.
ಹಾ, ಕಟ್ಟವ್ರೆ. ಹ್ಮ್ ಹ್ಮ್ ಸರಿ ಅಣ್ಣ, ಎಷ್ಟೆಲ್ಲ ಇದಾವೆ?
ಇದು ಎರಡಲ್ಲಿದೆ, ಎರಡು ಎರಡಲ್ಲಿ ಎರಡಲ್ಲಿ ಹ್ಞೂ ಹ್ಞೂ ಬೆಳವಣಿಗೆ ಆಗಿದೆ.
ಎರಡಲ್ಲ ಅಷ್ಟೇನಾ? ಒಳ್ಳೆ ದೊಡ್ಡವ್ರಿ, ಚೆನ್ನಾಗಿದಾವೆ, ಚೆನ್ನಾಗಿ ಬೆಳವಣಿಗೆ ಇದೆ. ಹಾ ಸರಿ, ನೀವು ಎಷ್ಟು ಎಷ್ಟು ವರ್ಷದಿಂದ ಹೋರಿ ಕಟ್ತಾ ಇದ್ದೀರಾ?
ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ಕಟ್ತಲೆ.
ಅವತ್ತಿನಿಂದ.
ಹ್ಞೂ ಮೊದಲು ನಮ್ಮಪ್ಪರು ಕಟ್ಟರು, ತಾತರು ಕಟ್ಟರು.
ಮೊದಲು ತಾತಾರು ಕಟ್ಟವ್ರು. ಒಟ್ಟಿನಲ್ಲಿ ನಿಮ್ಮ ಮನೇಲಿ
ಅಂದ್ರೆ ಅವತ್ತಿನ ಕಾಲದಲ್ಲಿ ಇಷ್ಟು ನಾಗರಿಕತೆ ಇರಲಿಲ್ಲ.
ಅವತ್ತಿನಿಂದನೂ ದನ ಕಟ್ತಾ ಇದ್ದೀರಾ ನಿಮ್ಮ ಮನೇಲಿ?
ದನ ಕಟ್ತಾ ಇದೀವಿ, ಆದ್ರೆ ಇಷ್ಟು ನಾಗರಿಕತೆ ಇರಲಿಲ್ಲ.
ಹಾ ಹಾ ಈ ಹಳ್ಳಿ ಇದು ಹಳ್ಳಿಕಾರ್ ತಳಿ ಅಲ್ವಾ?
ಹಳ್ಳಿ ಇದು ಹಳ್ಳಿಕಾರ. ಹಳ್ಳಿಕಾರ
ಹಾ, ಇದ್ರ ಬಗ್ಗೆ ವಿಶೇಷ ಏನಾದ್ರು ಇದ್ರೆ ಹೇಳ್ರಿ.
ಏನಿದೆ, ಹಳ್ಳಿಕಾರ ಅಂದ್ರೆ ಹಳ್ಳಿಕಾರ ಅಂದ್ರೆ ಏನು, ಅವ್ರ ಅಮ್ಮನ ಹೊಟ್ಟೆಯಿಂದ ಹುಟ್ಟು ಬರ್ತಲೇ ಏನು ಹಳ್ಳಿಕಾರ ಅಂತ ಯಾರು ಹೆಸರು ಇಟ್ಟಿರ್ಲಿಲ್ಲ.
ಹಾ ಹಾ ಹಾ
ಇವಾಗ ನಾನು ನಮ್ಮ ಅಮ್ಮನ ಹೊಟ್ಟೆಯಿಂದ ಹುಟ್ಟು ಬರುವಾಗಲೇ ಏನು ಹೆಸರು ಇಟ್ಟಿರ್ಲಿಲ್ಲ.
ಹೆಸರಿಟ್ಟಿಲ್ಲ.
ಎಲ್ಲೋ ಒಂದು ಹಳ್ಳಿನಲ್ಲಿ ಬೆಳೆದಿತ್ತು, ಅದೊಂದು ಕರು ತಂದ್ರು.
ಹಾ ಹಾ
ಆ ಕರಿಗೆ ಹಳ್ಳಿ ಕರು ಅಂತ ಬಂತು.
ಹೌದಾ
ಅದನ್ನ ಹೋಗಿ ಬರ್ತಾ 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 ಹಳ್ಳಿಕಾರ ಅಂತ ಆಯ್ತು.
ಅಂತ ಆಯ್ತು. ಹ್ಮ್
ಅದಕ್ಕೆ ಹಳ್ಳಿಕಾರ ಅಂದ್ರೆ ಅದಕ್ಕೆಲ್ಲ ಇರಬೇಕಾದ ಛಾಯೆಗಳು ಎಲ್ಲ ಇತ್ತು.
ಹಾ ಹಾ ಹಾ
ಆ ಕರುನ ಹಳ್ಳಿಕಾರು. ಆ ಟೈಪ್ನಲ್ಲಿ ಈ ಕರುಗಳು ಆಗ ಬಿದ್ದಿದೆ ಅಂತ ನಾವು ಅಂದ್ಕೊಂತೀವಿ ಅಂದ್ಕೊಂತೀವಿ ಏನು ಹುಟ್ಟು ಬಂದಿಲ್ಲ.
ಹ್ಮ್ ಅಂದ್ಕಂತೀವಿ. ಅದು ಅದೇನು ಹುಟ್ಟೇನ್ ಬಂದಿಲ್ಲ, ಜನಗಳು ಹೆಸರಿಟ್ಟಿರೋದಷ್ಟೆ.
ಇವಾಗ ಜನಗಳು ಹೆಸರಿಟ್ಟಿರೋದು ಹಳ್ಳಿಕಾರ ಅಂದ್ರೆ ಏನು ಅಂದ್ರೆ, ಈಗ ಅದನ್ನೇನು ಹೆಸರಿಡ್ತಾರೆ, ಯಾವ ಒಂದು ಹಳ್ಳಿನಲ್ಲಿ ಒಂದು ಕರು ಬೆಳೆದಿತ್ತು, ಅದು ಹಳ್ಳಿ ಕರು ಅಂತ ಹೆಸರು ಮಾಡಿದ್ರು, ಅದಕ್ಕೆ ಹಳ್ಳಿಕಾರ ಅಂತ ಹೆಸರಾಯ್ತು ಅಷ್ಟೇನೆ.
ಹಾ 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 ಹೌದೌದು. ಹಾ ಚೆನ್ನಾಗಿ ಹೇಳಿದ್ರು ಬಿಡ್ರಿ.
ಏಯ್
ಹ್ಮ್
ಇವಾಗ ನಾನು ನಮ್ಮ ಹೊಟ್ಟೆನಲ್ಲಿ ಹುಟ್ಟು ಬಂದಾಗಲೇ ನನಗೇನು ಹೆಸರಿಟ್ಟಿರ್ಲಿಲ್ವಲ್ಲ, ಓನೋ ಏನೋ ಒಂದು ಅಡ್ರೆಸ್ಗೆ ಒಂದು ಇದಕ್ಕೆ ಅಷ್ಟೇನೆ.
ಹಾ ಹೌದು ಹೌದೌದು. ಹ್ಮ್ ಹ್ಮ್ ಸರಿ ಅಣ್ಣ, ನೀವ್ ಎಲ್ಲಿ ತಂದಿದ್ದೀವು?
ಇವು ಅದು ಪಾಂಡವಪುರದ ಕಡೆಯಿಂದ ತಗೊಂಡು.
ಪಾಂಡವಪುರದ ಕಡೆ.
ಹ್ಮ್
ಹ್ಮ್ ಯಾವಾಗ್ಲೂ ಹತ್ ಕಡೆನೆ ತರ್ತೀರಾ ನೀವು?
ಹತ್ ಕಡೆಯಿಂದಲೇ ತರ್ತೀವಿ. ಅಂದ್ರೆ ಆ ಕಾಡಿನಲ್ಲಿ ಕರು ಬೆಳೆಸೋ ರೀತಿನಲ್ಲಿ ಆ ಕಡೆ ಜನ ಬೆಳೆಸ್ತಾರೆ,
ಹಾ ಹಾ ಚೆನ್ನಾಗಿ ಬೆಳೆಸ್ತಾರೆ, ಅದಕ್ಕೆ ಎಲ್ಲಾ ಜನನೂ ಇಷ್ಟಪಡ್ತಾರೆ.
ಚೆನ್ನಾಗಿ ಬೆಳೆಸ್ತಾರೆ, ಬೆಳವಣಿಗೆ ಚೆನ್ನಾಗಾಗಿರುತ್ತೆ, ಬೆಳವಣಿಗೆ ಚೆನ್ನಾಗಾಗಿರುತ್ತೆ.
ಹ್ಮ್ ಹಾ ಹೌದು. ಎಷ್ಟಾಗಿದ್ವು ಅಣ್ಣ ನಿಮ್ಗೆ?
ಸಾ ಇವು ಒಂದು ಲಕ್ಷ ತೊಂಬತ್ತ ತೊಂಬತ್ತೈದು ಸಾವಿರನ ತೊಂಬತ್ತೈದು ಸಾವಿರ ಗೊಂತಿ ಕಟ್ಟುವಾಗಾಗಿದೆ.
ಒಂದ್ ಲಕ್ಷ ತೊಂಬತ್ತೈದು ಸಾವಿರ. ಹಾ ಮತ್ತೆಲ್ಲ ಕೊಬ್ಬು ಒಡೆಯಕ್ಕೆ ಚೆನ್ನಾಗಿ ಬಳಸ್ತಾರೆ ಈ ತರ ಹೋರಿ.
ಹ್ಞೂ ಚೆನ್ನಾಗಿ ಚೆನ್ನಾಗಿ ಡೆವಲಪ್ ಆಗಿದೆ ನೋಡಿ.
ಹ್ಮ್ ಹ್ಮ್ ನೀವು ಹ್ಮ್ ಅದೇ ನೋಡಿ, ನಾನು ಅದೇ ಯೋಚನೆ ಮಾಡಿದೆ, ಏನೊಂದು ಆರಲ್ಲಿದ್ದಾವೆ ಅಂತ ಅನ್ಕೊಂಡಿದ್ದೆ.
ಹೆಚ್ಚು ಕಮ್ಮಿ ನನ್ನ ಹತ್ರ ಇದೆ ಅಂದ್ರೆ ಐದಡಿ, ಹ್ಞೂ ಸುಮಾರು ಐದಡಿ ಎತ್ತಿದೆ ನೋಡಿ.
ಹಾ ಈಗ ಎಷ್ಟು ಹೇಳ್ತೀರಣ್ಣ ನೀವು?
ಸಾಯಿಗೆ ಎರಡು ಎಂಬತ್ತು ಹೇಳ್ತಾ ಇದೀವಿ.
ಎರಡು ಎಂಬತ್ತು.
ಹ್ಞೂ
ಹ್ಮ್ ಸುಳಿ ಎಲ್ಲ ಏನ್ ತಪ್ಪಿಲ್ವಾ?
ಏನಿಲ್ಲ ಸಾ, ಆಗೆಲ್ಲ ಇದ್ರೆ ಆ ಬೆಲೆಗೆ ಯಾರು ಕೊಂಡ್ಕೊಂಬಲ್ಲ.
ಎಲ್ಲ ಯಾಕೆ ಕೊಡಲ್ಲ
ಅವೇ ಆ ಬೆಲೆಗೆ ಯಾರು ಕೊಂಡ್ಕೊಂಬಲ್ಲ.
ಅಲ್ಲ, ಕೇಳ್ಬೇಕು, ಕೇಳ್ದೆ.
ಅಂತ ಆ ಆ ತಪ್ಪಲ್ಲ ಇದ್ರೆ ಅವಕ್ಕೆ ಏನೇನು ಬೇಕೋ ಎಲ್ಲ ಇದೆ.
ಹ್ಮ್ ಹಾ ನೀವು ಮೇಸದಕ್ಕೆ ಏನೇನ್ ತಿಂಡಿ ಹಾಕ್ತೀರಾ, ಏನೇನು ಹುಲ್ಲು ಹಾಕ್ತೀರಾ?
ಚೆಕ್ ಮಾಡ್ಕೊಂಡು ರವೆ ಬೂಸ, ಚಕ್ಕೆ ಬೂಸ ಅಂದ್ರೆ ಕಾಲಕ್ಕೆ ತಕ್ಕಂತೆ.
ಹಾ ಹ್ಮ್ ಹ್ಮ್ ಹಾ
ಇವಾಗ ದನ ಲೋಡ್ ಆದಾಗ ಸ್ವಲ್ಪ ಮೃದು ತಿಂಡಿ, ಬಾಳೆಹಣ್ಣಂತ ತಿಂಡಿ.
ಹಾ ಹ್ಮ್ ಹಾ
ಗೈಮೆ ಟೈಮ್ನಲ್ಲಿ ಸ್ವಲ್ಪ ನಾಟಿ ಫೀಡು, ಹ್ಞೂ ಹುಳ್ಳಿ ಕಾಳು ಆಗ್ಬೋದು, ಮುಸ್ಕಿನ ಜೋಳ ಆಗ್ಬೋದು, ಎಲ್ಲ ಆಗ್ಬೋದು.
ಹ್ಮ್ ನಾಟಿ ಫೀಡ್, ಹುಳ್ಳಿಕಾಳು, ಬೂಸ ಅಂತವು. ಹ್ಮ್ ಫ್ರೀ ಆಗಿದ್ದಾರೆ ಮಾಮೂಲಿ.
ಫ್ರೀ ಆಗಿದ್ದಾಗ ದನ ಲೋಡ್ ಮಾಡಬೇಕು ಈಗ ಅಂತ, ಈಗ ಜಾತ್ರೆಯಲ್ಲಿ ಲೋಡ್ ಆಗಬೇಕು, ಅದಕ್ಕೆ ಬಾಳೆಹಣ್ಣಂತ ಮೃದುವಾದ ತಿಂಡಿ ಕೊಡೋದು.
ಹಾ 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 ಚೆನ್ನಾಗಿ ಇದಾಗಕ್ಕೆ, ಶೈನಿಂಗ್ ಬರಕ್ಕೆ.
ಹಾಂ ಶೈನಿಂಗ್ ಬರುತ್ತೆ.
ಹ್ಮ್ ಈ ವೈಟ್ಗಾಗಕ್ಕೆ ಏನ್ ಮಾಡ್ತೀರಣ್ಣ ನೀವು?
ಇಲ್ಲ, ವೈಟ್ಗಾಗಕ್ಕೆ ಏನೂ ಮಾಡಕ್ ಸಾಧ್ಯವಿಲ್ಲ.
ಹ್ಮ್ ಹಾಂ
ಸಾಕ ರೀತಿ ಅಷ್ಟೇನೆ, ಅದನ್ನು ಅಚ್ಚುಕಟ್ಟು ಮಾಡೋ ರೀತಿ.
ಹಾಂ ಅಚ್ಚುಕಟ್ಟು ಮಾಡೋ ರೀತಿ.
ಹ್ಞೂ,
ಹ್ಞೂ ಸರಿ, ನಿಮ್ಮ ನಂಬರ್ ಇದ್ರೆ ಹೇಳ್ರಿ.
ಅವಕ್ಕೂ ಇದೆ, ಅವಕ್ಕೂ ಇದೆ.
ಹಾಂ ಹಾಂ
ಆದರೆ ಎಲ್ಲವೂ ಆ ಥರ ಕಲ್ಲರ್. ಇವಾಗ ದನಿನೆಲ್ಲ ಕಲ್ಲರ್ ಇರೋದು ನಾವು ಕಲ್ಲರ್ ತಗೊಂಬರಕ್ ಆಗಲ್ಲ, ಆಗಲ್ಲ.
ಹ್ಞೂ ಆಗಲ್ಲ ಆಗಲ್ಲ, ಅದರಲ್ಲೇ ಇರಬೇಕು.
ಅದರಲ್ಲೇ ಇರಬೇಕು, ಆ ಛಾಯೆ ಎಲ್ಲ ಅದರಲ್ಲೇ ಇದ್ದರೆ ಬರ್.
ಹ್ಞೂ, ಆ ಗುಣ ಇರಬೇಕು. ಹಾಂ, ನೋಡಿ ಅಲ್ಲಿದಾವೆ ಒಂದು ಎರಡು ಜೊತೆ, ಎಷ್ಟು ವೈಟ್ಗಿದಾವೆ. ಹ್ಞೂ, ಆ ಥರ. ಸರಿ, ನಿಮ್ಮ ನಂಬರ್ ಹೇಳ್ರಿ.
Eight two
Eight two nine six five seven nine five six nine.
nine six five seven nine five six nine.
ನಿಮ್ಮ ಹೆಸರೇನಂದ್ರಿ?
ಕೃಷ್ಣಮೂರ್ತಿ,
ಕೃಷ್ಣಮೂರ್ತಿ ತೀತಾ,
ಚಿಂಪುಗಾನಹಳ್ಳಿ, ಚಿಂಪುಗಾನಹಳ್ಳಿ.
ಸಿಂಪಗಾನಹಳ್ಳಿ. ಹಾಂ, ಸರಿ ಅಣ್ಣ, ಆಯ್ತು. ಅಣ್ಣ, ಇವು ಇನ್ನೊಂದು ಜೊತೆನಾ?
ಹ್ಞೂ, ಇನ್ನೊಂದು
ಇವ್ರ ಬಗ್ಗೆ ಹೇಳ್ರಿ. ಇವು
ಇವು ಇನ್ನೂ ಹಲ್ಲು ಮಾಡಿಲ್ಲ, ಹಲ್ಲು ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ. ಏನು ಇವು ಒಂಥರ ಕೋಲ್ ಮುಖ ಚೆನ್ನಾಗಿದಾವೆ ನೋಡೋದಕ್ಕೆ, ಸೂಜ್ ಮಲ್ಲಿಗೆ.
ಇವು ಸೂಜಿ ಮಲ್ಲಿಗೆ ಅಂತ ಇದು. ಹಾಂ ಹ್ಞೂ, ನಿಜ ಹೇಳಿ,
ಹ್ಞೂ, ಇವು ಯಾವ ಕಡೆ ತಂದಿದ್ದು? ನಿಜ ಹೇಳ್ರಿ.
ಹೂನಣ್ಣ, ಸೂಜ್ ಮಲ್ಗೆನೆ ಕಾಣವು.
ಯಾವ ಸೂಜಿ ಮಲ್ಲಿಗೆ ಇವು.
ಹೌದಾ? ಹ್ಞೂ, ಇವೊಂಥರ ಡಿಫ್ರೆಂಟ್ ಆಗಿದಾವೆ, ಚಿಕ್ಕ ಮುಖ,
ಹ್ಞೂ, ಒಂಥರ ಡಿಫ್ರೆಂಟ್.
ಹಾಂ ಹಾಂ
ಕೋಲ್ ಮುಖ ಚೆನ್ನಾಗಿದಾವೆ. ಹ್ಞೂ, ನೀವೆಲ್ಲಿ ತಂದಿದ್ದೆ ಅಣ್ಣ?
ಇವು ಇದು ಯಾವುದಪ್ಪ,
ಇತ್ಲೇ ಹೇಳು, ಮೈಸೂರು ಸುತ್ತ, ಮೈಸೂರು
ರಾಮನಗರ ಜೋರಗಟ್ಟೆ.
ಹಾಂ ಹಾಂ ರಾಮನಗರದ ಹತ್ರ,
ಮೈಸೂರು ಮೈಸೂರು.
ಓ
ರಾಮನಗರದ ಹತ್ರ.
ರಾಮನಗರದ ಹತ್ರ ಒಂದು ಹಳ್ಳಿನಲ್ಲಿ ಲಕ್ಷ್ಮೀಪುರ ಅಂತ,
ಹಾಂ ಹಾಂ ಹಾಂ, ಲಕ್ಷ್ಮೀಪುರ.
ಲಕ್ಷ್ಮೀಪುರ.
ಹ್ಞೂ, ಚೆನ್ನಾಗಿದ್ದಾವೆ ನೋಡೋದಕ್ಕೆ,
ಹ್ಞೂ
ಹಸು ಥರ ಕಾಣ್ತಾವೆ ಅಲ್ಲ, ಚಿಕ್ಕ ಹಸು ಥರ
ಹ್ಞೂ ಹ್ಞೂ
ಹೊಸ ಥರ ಕಾಣ್ತವೆ ಅಣ್ಣ, ಕರುಗಳ ಥರ ಕಾಣ್ತವೆ
ಅಲ್ಲ ಹೇಳಿದ ಮುಖ.
ಲಕ್ಷಣ ಲಕ್ಷಣ ಮಾಡ್ರಿ.
ಇವಾಗ ಮಾಮೂಲಿ ಹಳ್ಳಿಕಾರ ಹಸು ನೀಟಾಗಿರೋ ಹಿಂಗೆ ಇರೋದು, ಅದನ್ನ
ಹ್ಞೂ
ಹಳ್ಳಿ ಕಾರು ಅಂದ್ರೆ ಇದು ಸೂಜಿ ಮಲ್ಲಿಗೆಗೆ ಬರ್ತೈತೆ.
ಕೇಳಿದ್ವಿ. ಹಾಂ, ಸೂಜ್ಮಲ್ಲಿ. ಹ್ಞೂ, ಇವು ಎಷ್ಟಾಗಿದ್ವಣ್ಣ ಇವು?
ಇವು ನನಗೆ ಒಂದು ಲಕ್ಷ ಹತ್ತು ಸಾವಿರ ಆಗಿದೆ.
ಒಂದು ಲಕ್ಷ ಹತ್ತು ಸಾವಿರ. ಹ್ಞೂ, ಕೆಲಸ ಇವ್ರಲ್ಲೂ ಹೊಡೆದಿದ್ದೀರ?
ಕೆಲಸ ಹೊಡೆದಿದ್ದೀವಿ, ಇವರಲ್ಲೂ ಹೊಡೆದಿದ್ದೀವಿ.
ಹ್ಞೂ, ನೀವು ಎಷ್ಟು ಹೇಳ್ತೀರಾ?
ಈಗ ಒಂದು ಎಂಬತ್ತು ಹೇಳ್ತಾ ಇದ್ದೀವಿ.
ಒಂದು ಎಂಬತ್ತು.
ಹ್ಞೂ,
ಹ್ಞೂ, ಎರಡು ಜೊತೆ, ಅವನ ಜೊತೆ ಇವನ್ ಜೊತೆ.
ಅವನ ಜೊತೆ ಇವನ್ ಜೊತೆ.
ಹ್ಞೂ.